ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕ ತಂದೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಸಹೋದರ ಅಭಿಷೇಕ ಪ್ರಾರ್ಥಿಸ್ತಾ ಅವರ ಜೀವಿತದಲ್ಲಿ ನೀನು ಮಾಡಿದಂತಹ ಸಕಲ ಉಪಕಾರ ಅದ್ಭುತಗಳಿಗಾಗಿ ಸ್ತೋತ್ರ ಕರ್ತನೆ. ಅವರು ತಿರುಗಿ ಅವರು ಪುನಃ ಬರುವ ಬಾನು ಹೋಗುವ ಸಂದರ್ಭದಲ್ಲಿ ಅವರ ಕೂಡ ನೀನು ಇರಬೇಕು ಸ್ವಾಮಿ. ಅವರ ಪ್ರಯಾಣವನ್ನು ಆಶೀರ್ವದಿಸು ಸ್ವಾಮಿ. ಮಾತ್ರವಲ್ಲ, ಅಲ್ಲಿ ಹೋದ್ಮೇಲೆ ಎಲ್ಲ ಕಾರ್ಯಗಳನ್ನು ಸಫಲಪಡಿಸಬೇಕೆಂಬುದಾಗಿ ಕರ್ತನೆ ಕೇಳಿಕೊಡ್ತಾನೆ. ಇಂಕ್ರಿಮೆಂಟ್ಗಳು, ಪ್ರಮೋಷನ್ಗಳು ಅವರ ಜೀವಿತ ನಡೆಯುವಂತೆ ಕೃಪೆ ತೋರಿಸಬೇಕೆಂಬುದಾಗಿ ಕರ್ತನೆ ಕೇಳಿಕೊಡ್ತಾನೆ. 2 ಸಾಮುವೇಲ 5:10 ವಾಕ್ಯವನ್ನು ಅವರ ಜೀವಿತದಲ್ಲಿ ನಾನು ಕ್ಲೈಮ್ ಮಾಡ್ತಾ ಇದ್ದೇನೆ ಸ್ವಾಮಿ. ಹಾಗೆ ಸಂಭವಿಸಲಿ ಕರ್ತನೆ. ಕಾರ್ಯ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಲ್ಲಿ ತಂದೆ, ಆಮೆನ್.
Hallelujah, praise the Lord. ನಾನು UAEಯಿಂದ ಎಕ್ಸಿಟ್ ಆಗಿ 5 ತಿಂಗಳಾಯಿತು. ಸೊ ಜಾಬಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು. ಪ್ರಿವಿಯಸ್ಸಲ್ಲಿ ನಾನು ಒಂದು ಕಂಪನಿ ರಿಸೈನ್ ಮಾಡಿ ಬೇರೆ ಹೊಸದು ಆಪರ್ಚುನಿಟಿ ಬಂದಿತ್ತು. ಸೊ ಆ ಕಂಪನಿಗೆ ಹೋಗುವ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆಗಿತ್ತು. ಅದರಲ್ಲಿ ನಾನು ಸುನಿಲ್ ಪಾಸ್ಟರ್ಗೆ ಸಹ ಹೇಳಿದೆ ಪ್ರೇಯರ್ ಮಾಡಲಿಕ್ಕೆ. ಆಗ ಅವರು ಸಹ ಪ್ರೇಯರ್ ಮಾಡಿದರು. ಆ ಟೈಮಲ್ಲಿ ನಾನು ಎಲ್ಲ ಅರೇಂಜ್ಮೆಂಟ್ ಇತ್ತು ಆ ಕಂಪನಿಗೆ ರಿಪೋರ್ಟ್ ಮಾಡಲಿಕ್ಕೆ. ಸೊ ನಾನು ಹೋಟೆಲಲ್ಲಿದ್ದೆ ಒಂದು 10-12 ಡೇಸ್ ಹಾಗೆ. ಸೊ ಹೋಟೆಲಿಂದ ನಾನು ಹೊರಗೆ ಹೋದೆ. ಎಲ್ಲ ಅರೇಂಜ್ಮೆಂಟ್ ಲೈಕ್ ಡಾಕ್ಯುಮೆಂಟೇಷನ್ ಆಗಲಿ, ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಎಲ್ಲ ಅರೇಂಜ್ಮೆಂಟ್ ಆಗಿ ಹೋಟೆಲ್ ಲಾಬಿಯಿಂದ ಹೊರಗೆ ಬರುವಾಗ ಸಡನ್ ನನಗೆ ಸ್ಟಾಪ್ ಆಯಿತು ಎಲ್ಲ. ಸಡನ್ ಬಂತು ರೂಮ್ಗೆ ವಾಪಸ್ ಹೋಗು ಅಂತ. ಸೊ ನಾನು ಏನು ಸೆಕೆಂಡ್ ಥಾಟ್ ಇಲ್ಲದೆ ಸೀದಾ ರೂಮಿಗೆ ವಾಪಸ್ ಬಂದೆ. ಸರ್ಪ್ರೈಸ್ ಆದೆ ನಾನು. ಅಂದರೆ ನ್ಯೂ ಕಂಪನಿಗೆ ಹೋಗೋದೆಲ್ಲ ಎಕ್ಸೈಟ್ಮೆಂಟಲ್ಲಿ ಇದೆ ಮಾರ್ನಿಂಗ್ ಸಡನ್. ಸೊ ನಾವು ಹಾಗೆ ಪುನಃ ಸರ್ಪ್ರೈಸ್ ಏನಂದರೆ ಯಾಕೆ ಹೀಗಾಯಿತು ಅಂತ. ಸೊ ನನ್ನ ಅವನು ಲೀಡ್ ಇದ್ದಾರಲ್ಲ, ಅವರಿಗೆ ನಾನು ಕಾಲ್ ಮಾಡಿ ಹೇಳಿದೆ, ನನಗೆ ಹೀಗೆ ಹೀಗೆ ಆಗ್ತಾಯಿದೆ ಸರ್, ನಾನು ಇಂಡಿಯಾಕ್ಕೆ ಹೋಗ್ತೇನೆ ಅಂತ ಸೀದಾ ಆಗನೇ ಹೇಳಿಬಿಟ್ಟೆ. ನಾನು ಇಂಡಿಯಾಕ್ಕೆ ಹೋಗ್ತೇನೆ, ನನಗೆ ಏನೋ ಗೊತ್ತಿಲ್ಲ, ಇಲ್ಲಿ ಆಗ್ತಾ ಇಲ್ಲ ಆ ಕಂಪನಿಗೆ ಹೋಗಲಿಕ್ಕೆ ಅಂತ. ಸೊ ನಾನು ಅವನೇ ಹೇಳಿದ, don't worry, ಸ್ವಲ್ಪ ನಿಂಗೆ ಎಷ್ಟು ಬೇಕು ಅಷ್ಟು ಟೈಮ್ ತಗೋ, ನಾನು ನಿನಗೆ ಹೇಳ್ತೇನಂತ. So like after few days ಅವರು ನನಗೆ ಕಾಲ್ ಮಾಡಿದರು, ಅಭಿಷೇಕ್ ನೀನು ಆ ಕಂಪನಿಗೆ ಹೋಗು, ಜಾಯ್ನ್ ಆಗು, ಮತ್ತು ನಾನು ನೋಡ್ಕೊಳ್ತೇನಂತ. ಮತ್ತು ನನಗೆ ಒಂದು ಬೇರೆ ಸೋರ್ಸಿಂದ ಒಂದು ನನಗೆ ತಿಳಿಯಿತು, ಅಂದರೆ ನನಗೆ ಗೊತ್ತಿಲ್ಲದೆ ನನ್ನ ಪ್ರೊಫೈಲ್ ಒಂದು ದೊಡ್ಡ ಕಂಪನಿಯಲ್ಲಿ ಮೂವ್ ಆಗ್ತಿದೆ ಅಂತ. ಸೊ ಅದು ನನಗೆ ಗೊತ್ತಿಲ್ಲ, ಬಟ್ ನನ್ನ ಹಿಂದೆ ಅವರು ಎಲ್ಲ ಎಂಕ್ವೈರಿ ಅದೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಇವರು ನನ್ನ ಲೀಡ್ಗೆ ಸಹ ಗೊತ್ತಿತ್ತು, ಅವರು ನನಗೆ ಹೇಳಿರಲಿಲ್ಲ. ಅಂದರೆ ನನಗೆ ಅದು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಆ ಕಂಪನಿಗೆ ನಾನು ಹೋಗ್ತೇನೆ, ಅಲ್ಲಿ ಇರಬೇಕು ಅಂತ. ಸೊ ನಾನು ಈ ಕಂಪನಿಗೆ ಹೋದೆ, ರಿಪೋರ್ಟ್ ಮಾಡಿದೆ ಅಕ್ಟೋಬರ್ 1ಗೆ. ರಿಪೋರ್ಟ್ ಮಾಡಿ 2 ಅಕ್ಟೋಬರ್ಗೆ ನನಗೆ ನನ್ನ ಲೀಡಿಂದ ಕಾಲ್ ಬಂತು, ಅಭಿಷೇಕ್ ನಿನಗೆ PMC ಕಂಪನಿಯಿಂದ ಅಪ್ರೂವ್ ಆಗಿದೆ, ನಿನಗೆ ಈ ಕಂಪನಿ ರೀಸೆಂಟ್ಲಿ ಜಾಯ್ನ್ ಆದ ಕಂಪನಿಯಿಂದ ನೀನು ಎಕ್ಸಿಟ್ ಆಗಬೇಕಂತ. ನನಗೆ ಅಲ್ಲಿ ಪುನಃ ಸರ್ಪ್ರೈಸ್ ಆಯಿತು. ಯಾಕೆಂದರೆ ಆ ಕಂಪನಿಯದ್ದು ಎಕ್ಸ್ಪೀರಿಯನ್ಸ್ ಅಂದರೆ ನೋಡಿದರೆ 10 to 15 years ಅವರು ತಗೊಳ್ಳೋದು ಆ ಪೊಸಿಷನ್ಗೆ, ಆ ಕಂಪನಿಗೆ. ನಂದು bus only 6 year experience. So ನನಗೆ ಅದು ಅಂದರೆ ನನ್ನ ಐಡಿಯಾದಲ್ಲಿ ಇರಲಿಲ್ಲ ಅಲ್ಲಿಗೆ ಹೋಗುವ ಚಾನ್ಸ್ ಸಿಗ್ತದಂತ. ಸೊ ಅಲ್ಲಿದೆ. ಮತ್ತೊಂದು ಏನಂದರೆ, ನನಗೆ ಇಂಡಿಯಾಕ್ಕೆ ಬರಬೇಕಾದ್ರೆ ಸಹ ನನ್ನ ಪಾಸ್ಪೋರ್ಟ್ ನನ್ನ ಕೈಯಲ್ಲಿರಲಿಲ್ಲ. ಯಾಕೆಂದರೆ ನ್ಯೂ ಕಂಪನಿಯ ಜಾಯ್ನಿಂಗ್ ವೀಸಾ ಪ್ರೊಸೆಸ್ಗೆ ಅವರು ಅಲ್ಲಿಗೆ ನಾನು ಸಬ್ಮಿಟ್ ಮಾಡಿದ್ದೆ, ಅವರ ಕೈಯಲ್ಲಿ ಪಾಸ್ಪೋರ್ಟ್ ಸಹ ಇದೆ. ಈಗ ನನಗೆ ವಾಪಸ್ ಬರಲಿಕ್ಕೆ ಸಹ ಆಗ್ತಾಯಿಲ್ಲ. ಬಟ್ ಹೇಗೆ ಮ್ಯಾನೇಜ್ ಮಾಡಿ 3 ಅಕ್ಟೋಬರ್ಗೆ ನನ್ನ ಕೈಯಲ್ಲಿ ನನಗೆ ಪಾಸ್ಪೋರ್ಟ್ ಸಿಕ್ಕಿತು. ಮತ್ತು ನಾನು ಎಮರ್ಜೆನ್ಸಿ ಅಂತ ಹೇಳಿ ಆ ಕಂಪನಿಯಿಂದ 4 ಅಕ್ಟೋಬರ್ಗೆ ಸೀದಾ ಇಂಡಿಯಾಕ್ಕೆ ಬಂದೆ. ಯಾವುದೇ ಕಾಂಪ್ಲಿಕೇಶನ್ ಆಗಲಿಲ್ಲ ಆ ಕಂಪನಿಯಿಂದ ಎಕ್ಸಿಟ್ ಆಗಲಿಕ್ಕೆ. ಯಾಕೆಂದರೆ ನಾನು ಎಣಿಸಿದೆ ಅಲ್ಲಿ ಅವರು ಇನ್ ಕೇಸ್ ವೀಸಾ ಅಪ್ಲೈ ಮಾಡಿದರೆ ನನಗೆ ವಾಪಸ್ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ನನಗೆ ಲೈಕ್ ಎಕ್ಸಿಟ್ ಎಂಟ್ರಿ ಎಲ್ಲ ಬ್ಲಾಕ್ ಆಗಿರ್ತದೆ. ಬಟ್ ನಾನು ಆನ್ಲೈನಲ್ಲಿ ಆಗ ನೋಡಿದೆ, ಅವರು ನನ್ನ ಹೆಸರಲ್ಲಿ ಯಾವುದೇ ಅಪ್ಲಿಕೇಶನ್ ಆಗಲಿ ಯಾವುದೇ ವೀಸಾ ಪ್ರೊಸೆಸ್ ಆಗಲಿ ಮಾಡಲೇ ಇಲ್ಲ. ಸೊ ಅಲ್ಲಿಂದ ನನಗೆ ಎಕ್ಸಿಟ್ ಆಗಲಿಕ್ಕೆ ತುಂಬ ಫ್ರೀ ಆಯಿತು. ಮತ್ತು ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬರುವಾಗ ನನಗೆ ಅವನು ನನ್ನ ಲೀಡ್ ಅವನು ಕನ್ಫರ್ಮ್ ಮಾಡಿದ ಕಿ ಅಭಿಷೇಕ್ ನಿಂದು ಇಲ್ಲಿ ಹೀಗೆ ಹೀಗೆ ಇದೆ, ಈ ಕಂಪನಿಯದ್ದು ಡಾಕ್ಯುಮೆಂಟ್ ಮೂವ್ ಆಗಿದೆ, ಕಮಿಟಿಯಿಂದ ಅಪ್ರೂವ್ ಆಗಿದೆ, ನಿನ್ನ ಎಕ್ಸ್ಪೀರಿಯನ್ಸ್ ಇಲ್ಲದಿದ್ದರೂ ಅವರು ಹೈರ್ ಮಾಡಲಿಕ್ಕೆ ಹೇಳಿದ್ದಾರೆ ಹಾಗೆ ಅಂತ. ಬಟ್ ಇಲ್ಲಿ ಬಂದೆ, ನಾನು ವೆಯ್ಟ್ ಮಾಡಿದೆ. ನವಂಬರ್ ತಿಂಗಳಲ್ಲಿ ನನ್ನ ಪ್ರೀವಿಯಸ್ ಕಂಪನಿ ನಾನು ಎಲ್ಲಿ ಬಿಟ್ಟು ಬಂದು ಅವರು ಪುನಃ ವಿದೌಟ್ ಇನ್ಫಾರ್ಮಿಂಗ್ ನನಗೆ ಅವರು ವೀಸಾ ಅಪ್ಲೈ ಮಾಡಿದರು. ಸೊ ನನಗೆ ಅಲ್ಲಿ ಪುನಃ ಕನ್ಫ್ಯೂಷನ್ ಆಯ್ತು. ಯಾಕೆಂದರೆ ಇಲ್ಲಿ ಅವರು ವೀಸಾ ಓಪನ್ ಮಾಡಿದ್ದಾರೆ, ಇಲ್ಲಿ ನ್ಯೂ ಕಂಪನಿ ಅವರು ವೀಸಾ ಹಾಕುವಾಗ ಅದು ಅಕ್ಸೆಪ್ಟ್ ಆಗೋದಿಲ್ಲ. ಸೊ ಅಲ್ಲಿ ಸಹ ನಾನು ಇಲ್ಲಿ ಬಂದು ಪ್ರೇಯರ್ ಅವರಿಗೆ ಮೇಲ್ ಹಾಕಿ ಮತ್ತೆ ನಾನು ಪ್ರೇಯರ್ ಮಾಡಿದೆ. ಲೈಕ್ ಆಫ್ಟರ್ 20 ಡೇಸ್ ಅವರು ಅದು ವೀಸಾವನ್ನು ವಿಡ್ರಾ ಮಾಡಿದರು. ಮತ್ತು ನವಂಬರ್ ಎಂಡಿಗೆ ನನಗೆ ಕಾಲ್ ಬಂತು, ಇಂಟರ್ವ್ಯೂಗೆ ಶೆಡ್ಯೂಲ್ ಆದದ್ದು. ಸೊ ಇಂಟರ್ವ್ಯೂಯಲ್ಲಿ ಸಹ ದೇವರು ಅದ್ಭುತವಾಗಿ ನನಗೆ ಸಹಾಯ ಮಾಡಿದ. ಫಸ್ಟ್ ರೌಂಡ್ ಇಂಟರ್ವ್ಯೂವಲ್ಲೇ ಅವರು ನನಗೆ ಫೈನಲೈಸ್ ಮಾಡಿದರು. ಮತ್ತು ಡಿಸೆಂಬರ್ ಎಂಡಿಗೆ ನನಗೆ ಆಫರ್ ಲೆಟರ್ ಎಲ್ಲ ಬಂತು, ಸಿಕ್ಕಿತು. ಆಫರ್ ಲೆಟರ್ ಸಿಕ್ಕಿ ಎಲ್ಲ ಮಾಡುವಾಗ ಸಡನ್ ನಂದು UAE ಮಿನಿಸ್ಟ್ರಿಯಿಂದ ಒಂದು ಅಪ್ರೂವಲ್ ಬೇಕಿತ್ತು ಡಾಕ್ಯುಮೆಂಟಿಗೆ, ಅದು ಇಲ್ಲ ಅಂತ ಅವರು ಹೇಳಿದರು. ಅದು ಇಲ್ಲ ಅಂತ ಹೇಳಿದ ಮೇಲೆ ನನಗೆ ಅಲ್ಲಿ ಪುನಃ ನನಗೆ ಫುಲ್ ಅಂದರೆ ಇಷ್ಟ ತನಕ ಬಂದೆ, ಸಡನ್ ಪುನಃ ಡೌನ್ ಆಗೋದು ನನಗೆ ಅದು ಫುಲ್ ಡಿಪ್ರೆಷನ್ ಆಗಿ ಆಯಿತು. ಮತ್ತು ಇಲ್ಲಿ ನಾನು ಡಿಸೆಂಬರ್ ಎಂಡ್ ಮತ್ತು ಜಾನ್ವರಿ ನ್ಯೂ ಇಯರ್ ಟೈಮಲ್ಲಿ ಇಲ್ಲಿ ಪ್ರೇಯರ್ ಇತ್ತು. ದೇವರದ್ದು ಪ್ರಾಮಿಸ್ ನನಗೆ ಗೊತ್ತಾಯಿತು, ಅಂದರೆ ದೇವರು ಯಾವ ರೀತಿಯಲ್ಲಿ ನನ್ನ ಲೀಡ್ ಮಾಡ್ತಿದ್ದಾನೆ ಅಂತ. ಸೊ ಆ ಟೈಮಲ್ಲಿ ನಾನು ಅದು ದೇವರ ವಾಗ್ದಾನವನ್ನು ನಾನು ರಿಸೀವ್ ಮಾಡಿದೆ ಮತ್ತು ಪ್ರೇಯರ್ ಮಾಡ್ತಾ ಇದ್ದೆ. ಮತ್ತು ಫೆಬ್ರವರಿಲಿ ಲಾಸ್ಟ್ ಈ ಮಂತಲ್ಲಿ ಜೋ ಮೀಟಿಂಗ್ ಇತ್ತು 3 ಡೇಸಲ್ಲಿ. ಆ ದಿನ ಸಹ ದೇವರು ನನಗೆ ಕನ್ಫರ್ಮೇಷನ್ ಕೊಟ್ಟರು ನನ್ನ ಫ್ಯೂಚರ್ ಬಗ್ಗೆ. ಆ್ಯಂಡ್ 18th ಫೆಬ್ರವರಿಗೆ ಪಾಸ್ಟರ್ ಸುನೀಲ್ ಅವರು ಸಹ ಹೇಳಿದರು, ಡಿಲೇಸ್ ಎಲ್ಲ ಬ್ರೇಕ್ ಆಗ್ತಿದೆ ಅಂತ. ಸೊ ಅದನ್ನು ಅಲ್ಲಿ ಕುತ್ಕೊಂಡು ನಾನು ರಿಸೀವ್ ಮಾಡಿದೆ. ಸೇಮ್ ಡೇ ನಾನು church ಬಿಡುವ ಮೊದಲೇ ನನಗೆ ಮೊಬೈಲ್ಗೆ ಒಂದು ಮೇಲ್ ಬಂತು, Abhishek, within 2-3 days document approval ನಿನ್ನ ಕೈಯಲ್ಲಿ ಬರ್ತದೆ ಅಂತ. ಸೊ 21 ಫೆಬ್ರವರಿ ಫ್ರೈಡೆ ನಾನು ಇಲ್ಲಿ ಪ್ರೇಯರ್ ಬಂದಿದ್ದೆ, ಫಾಸ್ಟಿಂಗ್ ಪ್ರೇಯರ್ಗೆ. ಆ ಪ್ರೇಯರ್ ಮುಗಿಸಿದ ಮೇಲೆ ನನಗೆ ಕಾಲ್ ಬಂತು, ನಿನ್ನ ಡಾಕ್ಯುಮೆಂಟ್ ರೆಡಿ ಆಗಿದೆ ಅಂತ. ಸೊ ಅದು ವಿದಿನ್ 2-3 ಇನ್ನೂ ಸಹ ಡಿಲೇ ಆಗುವ ಚಾನ್ಸ್ ಇತ್ತು. ಬಟ್ ನಾನಿಲ್ಲಿ ಪ್ರೇಯರ್ ಮಾಡಿ ಹೊರಗೆ ಹೋದ್ಮೇಲೆ ಸೀದಾ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಲಿಕ್ಕೆ ಸೀದಾ ಹೋದೆ. ಆ ಡಾಕ್ಯುಮೆಂಟ್ ನನ್ನ ಕೈಯಲ್ಲಿ ಸಿಕ್ತು. ಸೊ ಈ ಕಂಪನಿಗೆ ನಾನು ಕಳಿಸಿದೆ. ಅವರು ಎಲ್ಲ ನಂದು ಪ್ರೊಫೈಲ್ ಫಾರ್ವರ್ಡ್ ಮಾಡಿ ಈಗ ನನಗೆ ನೆಕ್ಸ್ಟ್ ಸಂಡೇ 9ಗೆ ನಾನು ಫ್ಲೈಟ್ ಟಿಕೆಟ್ ಮತ್ತು ವೀಸಾ ಇಶ್ಯೂ ಮಾಡಿದ್ದಾರೆ. ದೇವರಿಗೆ ನಾನು thanks ಹೇಳ್ತೇನೆ ಮತ್ತು ಪಾಸ್ಟರ್ ಸುನೀಲ್ ಹಾಗೂ ಪಾಸ್ಟರ್ ಪ್ರಶಾಂತ್ ಅವರಿಗೂ ನಾನು thanks ಹೇಳ್ತೇನೆ.